ನೋಡಿ, ಇಲ್ಲಿಂದ ಪ್ರಾರಂಭ ನಮ್ದು ಏಳಗಳ್ಳಿ ಮೇನ್ ಗೇಟ್ ಇದು. ಇಲ್ಲಿಂದ ನಡೆಯೋ ಕಾರ್ಯಕ್ರಮ ಸ್ಟಾರ್ಟ್. ಬರಪ್ಪ, ಬನ್ನಿ ಬನ್ನಿ. ಈಗ ಏನ್ ಟೋಪಿ?
ಟೋಪಿ ಎಲ್ಲ ಜ್ಯೋತಿ ಮಳವಳ್ಳಿ ಬಿಟ್ಟವಳೆ ಅಂತ.
ಕರ್ಪೂರ 50, ಧೂಪ 50, ಕರ್ಪೂರ 50, ಧೂಪ 50. ಇಲ್ಲಿಂದ ಮೇನ್ ಸ್ಟಾರ್ಟ್ ಆಗೋದು, ನಡೆಯೋದು ಸ್ಟಾರ್ಟ್ ಮಾಡೋದು ಇಲ್ಲಿಂದ, ಏಳ್ಗಳ್ಳಿಯಿಂದ. ಈಗ ಏಳಗಳ್ಳಿ ಮೇನ್ ಗೇಟಲ್ಲಿ ಇದ್ದೀವಿ. ಇನ್ನೂ ದೇವಸ್ಥಾನ ಹತ್ರ ಹೋಗ್ಲಿಲ್ಲ. ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿ ಆ ನಂತರ ನಾವು ಹೊರಡೋದು. ಅದು ಯಾವ ರೀತಿ ಇದೆ ಅನ್ನೋದು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನೆಕ್ಸ್ಟು ದೇವಸ್ಥಾನ ಹತ್ರ ಸಿಗ್ತೀನಿ.
ಬರುವಂತ ಭಕ್ತಾದಿಗಳಿಗೆ ಚೇರ್ ವ್ಯವಸ್ಥೆ ಮಾಡಿಕೊಡ್ಬೇಕು ದಯವಿಟ್ಟು. ಕಾಲ್ಸಾರು ಮುದ್ದೆ ಪ್ಲಸ್ 3 ಕೊಡ್ತಾ ಇದ್ದಾರೆ. ಅನ್ನ ಸಾಂಬಾರ್ ಲಾಸ್ಟ್ ಕೌಂಟರ್ ಕೊಡ್ತಾ ಇದ್ದಾರೆ. ಕಾಲ್ಸಾರು ಮುದ್ದೆ ತಿನ್ಕೊಂಡು ಅನ್ನ ಸಾಂಬಾರ್ ಹಾಕ್ಸ್ಕೊಳ್ಳಿ ದಯವಿಟ್ಟು. ಮೂರು ಕೌಂಟರ್ ಕಾಲ್ಸಾರು ಮುದ್ದೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಲೈನಲ್ಲಿ ನಿಂತ್ಕೊಂಡು ಭಕ್ತಾದಿಗಳು.
ಬನ್ನಿ ಬನ್ನಿ, ಕಾರ್ಯಸಮಿತಿ ಈ ಕಡೆನೆ. ಆ ಕಡೆ ಕಾಲಸಮುದ್ದೆ ನೀರು.
ಕೌಂಟರ್ ಅಕ್ಕಪಕ್ಕ ಮುಂದೆ ದಯವಿಟ್ಟು ಯಾರು ನಿಂತು ಊಟ ಮಾಡಬಾರ್ದು. ಊಟ
ಬರಬಲ್ಲಿಗೆ.
ಮನೆ ಭಕ್ತ ವಾಟರ್ ಕ್ಯಾನ್ಗಳನ್ನ ದಯವಿಟ್ಟು ಎಲ್ಲೆಲ್ಲಿ ಬಿಟ್ಬಿಡಿ. ಇದು ಜಾಗ ಮಾಡಿದೀವಿ ಅದಕ್ಕೆ ಅಂತಾನೆ ತಂದೆಲ್ಲ ಹಾಕಿ ದಯವಿಟ್ಟು.
ಇದು ಏಳಗಳ್ಳಿ ಅಂತ. ಏಳಗಳ್ಳಿಯಿಂದ ಪೂಜೆ ಮಾಡಿ ಆ ನಂತರ ಇಲ್ಲಿಂದ ಮಾದಪ್ಪನ ಕಡೆಗೆ ಪಾದ ಬೆಳೆಸುವಂಥ ಪದ್ಧತಿ. ಇದು ಏಳಗಳ್ಳಿಯ ದೇವಸ್ಥಾನ. ಏಳಗಳ್ಳಿಗೆ ಬಂದು ಭಕ್ತಾದಿಗಳೆಲ್ಲರೂ ಕೂಡ ಪೂಜೆ ಮಾಡಿ ಆ ನಂತರ ಮಹದೇಶ್ವರರ ಬೆಟ್ಟಕ್ಕೆ ಹೊರಡುವಂಥದ್ದು. ಈಗಲೂ ಕೂಡ ಸುಮಾರು ವರ್ಷಗಳ ಕಾಲದಿಂದಲೂ ಕೂಡ ಈ ಪದ್ಧತಿಯನ್ನು ಈಗಲೂ ಕೂಡ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಪೂಜೆ ಮಾಡ್ಕೊಂಡೇ ಏಳುಗಳಿಂದ ಹೊರಡೋದು. ಸುಮಾರು ಸುತ್ತಮುತ್ತ ಹಳ್ಳಿಗಳಿಂದ ಚನ್ನಪಟ್ಟಣ, ರಾಮನಗರ, ಮದ್ದೂರು, ಬೆಂಗಳೂರು ಈ ಸೈಡಿಂದೆಲ್ಲ ಬಂದು ಏಳ್ಗಳ್ಳಿಗೆ ಬರ್ತಾರೆ. ಏಳ್ಗಳ್ಳಿಯಿಂದ ಪೂಜೆ ಮಾಡಿಸಿ ಆ ನಂತರ ಮಾದಪ್ಪನ ನೋಡಲು ಹೊರಡ್ತಾರೆ. ಅಂತಹ ಪುಣ್ಯ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಆಲ್ರೆಡಿ ಈ ಏಳ್ಗಳ್ಳಿ ಮುದ್ದಮ್ಮನ ದೇವಸ್ಥಾನದ ವಿಡಿಯೋ ಮಾಡಿದ್ದೀನಿ, ಅದು ವಿಡಿಯೋ ನನ್ನ ಚಾನಲಲ್ಲಿದೆ, ದಯವಿಟ್ಟು ಅಲ್ಲಿ ನೋಡಿ ಅಂತ ಹೇಳ್ತಾ ಈಗ ಬನ್ನಿ, ನಾವು padayatra ಯಾವ ರೀತಿ ಹೋಗ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆದರೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡು, ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ನಾವು padayatra ನ ಮುಂದುವರ್ಸೋಣ. ಹಾಗೆ ಹೋಗ್ಬೇಕಾದ್ರೆ ಯಾವ್ಯಾವ ರೀತಿ ತೊಂದರೆಗಳಾಗುತ್ತೆ ಅಥವಾ ಯಾವ್ಯಾವ ರೀತಿ ಹಣ್ಣು ಹಂಪಲುಗಳನ್ನು ಕೊಡ್ತಾರೆ, ಯಾವ ರೀತಿ ಸೇವೆಗಳನ್ನು ಮಾಡ್ತಾರೆ ಭಕ್ತಾದಿಗಳಿಗೋಸ್ಕರ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದಲ್ಲಿ ಯಾವುದೇ ತೊಂದರೆಗಳಿದ್ರೂ ಕೂಡ ಬಂದು ಪೂಜೆ ಮಾಡಿಸಿದ್ರು ತುಂಬ ಒಳ್ಳೆಯದಾಗುವಂತಹ ವಿಡಿಯೋ ಕೂಡ ಮಾಡಿದ್ದೀನಿ. ಈ ಚಾನಲಲ್ಲಿದೆ ಏಳಗಳ್ಳಿ ಮುದ್ದಮ್ಮನ ದೇವಸ್ಥಾನ ಅಂತೇಳಿ. ಗಳಿಗೆ ಗಳಿಗೆ ಏಳಿಗೆ ಮಾಡುವಂಥ ವಿಡಿಯೋ ಇದೆ ನೋಡಿ.
9 9 9 0 0 6 9 0 9.
9 7.
ಹೋಗ್ಬೇಡಿ. ಆಮೇಲೆ ಸಕ್ಕರೆ ಕಾಯಿಲೆ ಐತೆ, ನಾವು ಕುಡಿಯಲ್ಲ ಹಂಗೆ ಹಿಂಗೆ ಅನ್ಕೊಂಡು ಹೋಗ್ಬೇಡಿ. ಹೋಗೋಷ್ಟರಲ್ಲೇ ದೇವ್ರ ಮೂಲಕನೇ ಹೊಂಟೋಗಿರ್ತದೆ ಆ ಸಕ್ಕರೆ ಅಂಶ.
ವಿಡಿಯೋ ಮಾಡ್ಬಿಡ್ತೀನಿ, ವಿಡಿಯೋ ಮಾಡ್ಬಿಡ್ತೀನಿ. ಜೋಸ್ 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 ಜೋಸ್.
ಕುಡಿತಾರ ಕುಡಿತಾರ.
ಕಡೆಣ ಕೊಟ್ರು ಕೊಟ್ರು.
ವಿಡಿಯೋ ಮಾಡ್ಬಿಡಿ ಎಲ್ರು.
ಉಗೇ ಮಾತ್ಮಾಲಯ. ಆದ್ರೂ ಒಳ್ಳೆ ಕೆಲಸ ಮಾಡ್ತಾ ಇದ್ರು ಬಿಡೋಣ, ದಣ್ಕ ಬಂದವ್ರಿಗೆಲ್ಲ ಒಳ್ಳೆ. ಈಗ ಸ್ವಲ್ಪ ರೆಸ್ಟು, ಈಗ 4.5 ಕಿಲೋಮೀಟ್ರ್ ನಡೆದಿದ್ದೀವಿ, ಸ್ವಲ್ಪ ರೆಸ್ಟ್ ತಗೊಂಡು ಬರಪ್ಪ ದಯವಿಟ್ಟು, ಫ್ರೀ ಚಾರ್ಜ್ ಇಲ್ಲ. ರಾಮನಗರದಲ್ಲಿ ಪಕ್ಕ ಯಾವ ಊರಕ್ಕ? ಹತ್ಲೂರು, ಕನಕಪುರ ರೋಡ್ ಹತ್ಲು, ಕನಕಪುರ ರೋಡ್ ಹತ್ಲು. ಅಲ್ಲಿಂದ ನಡ್ಕೊಂಬಂದಿರೋದು, ಏಳಗಳಿಂದ ನಡ್ಕೊಂಬಂದಿರೋದು ನೀವು? ಏಳಗಳಿಂದ ನೀವು. ಹಾಂ, ನೀವು ಎಷ್ಟು ವರ್ಷದಿಂದ ನಡೀತಿದ್ದೀರಿ? ಸುಮಾರು ವರ್ಷದಿಂದ ಅಂದರೆ ಒಂದು ಅಂದಾಜು ಒಂದು 20 ವರ್ಷ ಆಯ್ತಾ? ಹಾಂ, 5 ವಾರ ಮಾಡಿದ್ದೀರಿ. ಹಾಂ, ಏಳುಗಳಿಂದ ಬಂದವ್ರು ಬರ್ರಿ, ಏಳುಗಳಿಂದ ಬಂದವ್ರು ಬರ್ರಿ, ಕೂತ್ಕೊ ಬರ್ರಿ, ಕೂತ್ಕೊ ಬರ್ರಿ. ಏನು ನಡೀದೇನು ಕಮ್ಮಿ ಗಿಮ್ಮಿ ಸಾಹಸ ಅಲ್ಲ ಅಲ್ವೇ?
ಈ ಬಿಸಿಲಲ್ಲಿ ಕಾಲ್ನಡಿಗೆ ಕಮ್ಮಿ ಆಯ್ತಾ?
ಮತ್ತೆ ಆದರೂ ಮಾದಪ್ಪನ ಸಹಕಾರ ಇದೆಲ್ಲ.
ಹೌದು,
ಇಂಥ ಸುಡು ಬಿಸಿಲಲ್ಲಿ, ಅದು ಇಂಥ ರೋಡಲ್ಲಿ, ತಾರ್ ರೋಡಲ್ಲಿ ಏನು ಟೋಪಿಗಳಿಲ್ಲ ಅಂತಂದಿದ್ರೆ ಅಷ್ಟೇ ಕತೆ.
ಗುಂಡೆ ಮೇಲೆ ಬಿಸಿನೀರು ಕಾಯಿಸಿ ಊದಂಗೆ ಆಯ್ತಾಯ್ತು.
ಹಾಂ, ಇಲ್ಲಿ ನೋಡಿ, ಒಬ್ರು ಯಾರೋ ಪುಣ್ಯಾತ್ಮರು ಎಳ್ನೀರು ಕೊಡ್ತಾವ್ರೆ ಇಂಥ ಬಿಸಿಲಲ್ಲಿ. ಅವರು ಯಾವ ಊರವರು, ಏನು ಎತ್ತ ಅಂತ ಅವ್ರನ್ನ ಮಾತಾಡ್ಸೋಣ ಬನ್ನಿ, ಹೋಗೋಣ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಇಲ್ಲಿ ಮುಂದೆ ಎಳ್ನೀರು ಕೊಡ್ತಾವ್ರೆ ಭಕ್ತಾದಿಗಳಿಗೆ, ದಣಕ ಬಂದವ್ರಿಗೆ ಒಳ್ಳೆ ಎಳ್ನೀರು.
ನಾನು ಹೇಳ್ದೆ, ಒಂದು ಜಾಗ ತಗೋ, ಜಾಗ ಜಾಗ ತಗೊಬಂದು ನಾನು ಚುಚ್ಕೋ ಚುಚ್ಕೋ ಕುಡಿ.
ಹಾಂ
ನಾನು ಮರ್ಕೊಂಡು ಯಾವ್ದು
ನೋಡಿ, ಅದು ಟ್ರಾಕ್ಟ್ರಲ್ಲೇ
ಎಲ್ಲ ಎತ್ಕೊ ಗೊನೆ ಗೊನೆ ಎತ್ಕೊ ಹೋಗ್ಬೋದಾ?
ಎಳ್ನೀರು ತಂದು ಇದು ಮಾಡ್ತಾ ಇರೋದು ನೋಡಿ. ಆಯ್ತು, ನಿಂಗೆ ಯಾವ್ದು ಬೇಕು ಬ್ರದರ್? ಯಾವ ಊರು? ಹಾಂ, ನಿಮ್ಮ ಸ್ವಂತ ಇದ್ರವಾ?
ಅಲ್ಲಿ ಕಿತ್ಕೊಳ್ತೀನಿ ನಾನು.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವ್ರವ್ರು?
ಹುಲ್ಬಲೆ.
ನೀವು ಸ್ವಂತ ತೋಟದಿಂದ ಕರ್ಕೊಂಡಿರೋದು?
ಇಲ್ಲ, ತಂದದ್ ನಾವು.
ನೀವು ಸ್ವಂತ ದುಡ್ಡು ಕೊಟ್ಟು ತಂದಿದ್ದು ಭಕ್ತಾದಿಗಳು ಕೊಡೋಕ್ಕೋಸ್ಕರನೇ. ತುಂಬ ಒಳ್ಳೇದು, ಧನ್ಯವಾದಗಳು. ಇಂಥ ಬಿಸಿಲಲ್ಲಿ ಎಳ್ನೀರು ಕೊಡ್ತಾ ಇರುವಂಥ ನಿಮ್ಮ ಜೀವನ ಈಗಲೇ ತಂಪಾಗಿರ್ಲಿ ಅಂತ ಹೇಳ್ತೀವಿ. ಈಸ್ಕೊಳ್ರಪ್ಪ, ಕಷ್ಟಪಟ್ಟು ದುಡ್ಡು ಕೊಟ್ಟು ತಗೊಬಂದವ್ರೆ, ದಯವಿಟ್ಟು ವೇಸ್ಟ್ ಮಾಡಬೇಡಿ.
ವೇಸ್ಟ್ ಮಾಡಲ್ಲ ಸರ್, ಇವ್ ಕೆಚ್ಕೊಂಡು ಕುಡಿಯೋದು ಹೆಂಗೆ?
ಅಕ್ಕ ಅಲ್ಲಿ ಮುಂದೆ ಕೆಚ್ಚ ಕೊಡ್ತಾವ್ರು ನೋಡಿ, ಈ ಕೆಚ್ಚಿಸ್ಕೊಳ್ಳಿ.
ಅಲ್ಲಿ
ಇಲ್ಲ ಬಾ.
ಎಳ್ನೀರು ಎಳ್ನೀರು ಇಸ್ಕೊಳ್ಳೋಣ, ಎಳ್ನೀರು ಎಳ್ನೀರು ಇಸ್ಕೊಳ್ಳಿ. ಇಲ್ಲ
ಬನ್ನಿ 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 ಹೋಗೋಣ ಬನ್ನಿ.
YouTube video RBS666 ಅಂತ. ಅಣ್ಣ ಯಾವ ಊರವರು?
ಅಬ್ಬನಗುಪ್ಪೆ.
ಹಾ, ಅಬ್ಬನಕೊಪ್ಪೆಯವರು.
ಅಬ್ಬನಗುಪ್ಪೆ ಬಿಡ್ದಿ.
ನೋಡಿ, ಎರಡು ಟ್ರ್ಯಾಕ್ಟ್ರಲ್ಲಿ ಎಳ್ನೀರು ತಂದು ಭಕ್ತಾದಿಗೋಸ್ಕರ ಕೊಡ್ತಾ ಇದ್ದಾರೆ. ಮಾದಪ್ಪ ಅವರ ಬಾಳನ್ನ ಚೆನ್ನಾಗಿ ಇಟ್ಟಿರ್ಲಿ ಅಂತ ನಾವು ಕೂಡ ಆಶಿಸೋಣ.
ಬಾರಣ್ಣ, ಇಸ್ಕೊಂಡ ನಾಚ್ಕೋಬೇಡ. ಬರ್ದನ. ಹಾ, ಇರುಪ್ಸಂದ್ರ, ತಿರುಗಾಜಿಪುರ ಇರುಪ್ಸಂದ್ರ. ಹ್ಮ್ ವಿರೂಪಸಂದ್ರ ಅಂತ.
ಎಲ್ಲಿ? ಏನಪ್ಪ ಸಮಾಚಾರ? ಯಾಕೆ ಕೊಡು ಒಂದ ತೆಗ್ದು. Full family. ಹಾ, ಇಂಚರ್ ಬರ್ತಾವ್ರೆ.
ದೀಪ ದೀಪ ಬಾ.
ತಿಂಗಾಳು ಮುಳುಗಿದವೋ, ರಂಗೋಲ ಬೆಳಗಿದವೋ, ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ಎಡಗಾಟೆ ಕಾರಯ್ಯ, ಬಲಗಾಡೆ ಬಿಲ್ಲಯ್ಯ, ಕಾರಯ್ಯ ಬಲಗಾಡೆ ಬಿಲ್ಲಯ್ಯ.
ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ ಸ್ವಾಮಿ.
ಕಲ್ ಮೇಲೆ ಮುಡ್ಬೇಡ ಕಾಲ, ಕಲ್ ಮೇಲೆ ಕಾಲು ಮುಡ್ಲೇ ಬೇಡ. ಹ್ಞೂ
ಆಡ್ಕಾಡ್ಕೊಂಡ್ಬಿಟ್ಟು ಗೊತ್ತಾಗಲಿಲ್ಲ ನಮ್ಗೆ ಅಲ್ಲ.
ಹ್ಞೂ, ನಮ್ಗೆ ಹಂಗೆ ಅಂದದ್ದು ನಾನು, ಎಷ್ಟು ಬೇಗ ಬಂದ್ಬಿಟ್ಟು ಅಂತ.
ಆದರೂ ಆ ಗುಡ್ಡೆ ಕಾಡಲ್ಲೇ ಆ ಬೆಟ್ಟ ಇಳಿದ್ಬಿಟ್ಟು ಮೇಲೆ ಹೇಳು, ಹೆಂಗೆ ಇಳಿದ್ಬಿಟ್ಟು ಮೇಲೆ ಬೆಟ್ಟವಾ?
ಅಲ್ಲ, ಇಳ್ದಿದ್ದು ಗೊತ್ತಾಗ್ಲಿಲ್ವಲ್ಲ ಹೆಂಗೆ? ಹಾಂ, ಅಲ್ಲಿಂದ. ಹ್ಞೂ,
ಹಾಂ ಅಬ್ಬಾ
ಹಿಂಗೆ ಹಿಡ್ಕೊಂಡ್ರೆ ಸಾಕಲ್ವಾ? ಇಲ್ಲೇನು ಕುಳೆ ಇಲ್ಲ.
ಮಕ್ಳು ನೋಡಿ ಫ್ರೆಂಡ್, ಈ ಬೆಟ್ಟನ ನಾವು ಇಳಿದು ಈಗ ಬಂದಿದ್ದೀವಿ. ಇನ್ನು ಅರ್ಧ ಕಿಲೋಮೀಟ್ರ್ ಒಳ್ಳೆ ಇದೆ.
ಹ್ಞೂ, ಸಾಕು. ಒಂದೊಂದು ಕುಳಿ ಇದು ಕುಳಿ ನಿಂಗೆ ಸಾಕಿದು ಅಲ್ಲ, ನಿಂಗೆ ಸಾಕದು.
ಬರ್ರಿ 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 ಬರ್ರಿ, ಯಾರು ಸುಸ್ತಾಗಿದ್ದವ್ರು ಕೂತ್ಕೊಳ್ಳಿ ಬರ್ರಿ,
ಸುಸ್ತಾಗಿರೋದು ಮಾತ್ರ.
ಸುಸ್ತಾಗಿರೋರು ಮಾತ್ರ.
ಬನ್ನಿ, ಪಾನಕ ಕೊಡ್ತೀವಿ, ನೀರು ಮಜ್ಜಿಗೆ ಕೊಡ್ತೀವಿ, ಬನ್ನಿ.
ಇನ್ನು ಅರ್ಧ ಕಿಲೋಮೀಟ್ರ್ ಇದೆ. ನೆಕ್ಸ್ಟು ಹೊಳೆ ಹತ್ರ ಸಿಗ್ತೀನಿ, ಬಾಯ್.
ಹ್ಞೂ.
ಬರೋಣ, ಕರ್ಬೂಜ ಜ್ಯೂಸ್ ಮಾಡೋರು ಬರೋಣ, ಕುಡ್ಕೊಂಡೋಗ್ ಬನ್ನಿ. ಊಟ ಮಾಡ್ಲಿಲ್ಲ ಅಂದ್ರೆ ಕರ್ಬೂಜದ ಒಂದು ಜ್ಯೂಸ್ ಕುಡ್ಕೊಂಡೋಗ್ ಬರೋಣ. ಅನ್ನ ಸಾಂಬಾರು ಇದೆ ನೋಡಿ, ಮೊಸರನ್ನ ಇದೆ. ಅನ್ನ ಸಾಂಬಾರು, ಮೊಸರನ್ನ ಮೊಸರನ್ನ ಮೊಸರನ್ನ. ಬರೋಣ, ಜ್ಯೂಸ್ ಕುಡ್ಕೊಂಡೋಗೋಣ. ಜ್ಯೂಸು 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 ಅಣ್ಣ, ಜ್ಯೂಸ್ ಕುಡ್ಕೊಂಡೋಗಿ. ಜ್ಯೂಸು ಜ್ಯೂಸು ಜ್ಯೂಸು, ಹಣ್ಣಿನ ಜ್ಯೂಸ್ಗಳು ಬರ್ರಕ್ಕ. ಹಣ್ಣಿನ ಜ್ಯೂಸು, ಹಣ್ಣಿನ ಜ್ಯೂಸು, ಪಾನ್ಕ ಅಲ್ಲ, ಥಮ್ಸಪ್ ಅಲ್ಲ, ಸ್ಪ್ರೈಟ್ ಅಲ್ಲ, ಕೂಲ್ ಅಲ್ಲ, ಹಣ್ಣಿನ ಜ್ಯೂಸು. ಹಣ್ಣ ಕುಯ್ದು ಜ್ಯೂಸ್ ಮಾಡೋರು ಬರ್ರಣ್ಣ, ಬರಕ ಬರೋಣ. ಜ್ಯೂಸ್ ಕುಡಿ ಬನ್ನಿ, ಜ್ಯೂಸು ಜ್ಯೂಸು ಜ್ಯೂಸು. ಬರೋಣ, ಬನ್ನಿ ಬನ್ನಿ ಅಕ್ಕ, ಬರ್ರಕ್ಕ. ಹಣ್ಣು ಜ್ಯೂಸ್ ಕುಡಿ ಅಣ್ಣ, ಎಳ್ನೀರಣ್ಣ, ಬಾಣ್ಣ, ಒಂದು ಜ್ಯೂಸ್ ಕುಡ್ಕೊಂಡು ಬಣ್ಣ ಬರೋಣ.
ಏ ಒಂದು ಕುತ್ಕೊಂಬ.
ಎಳ್ನೀರ್ ಜ್ಯೂಸು, ಎಳ್ನೀರು ಅಷ್ಟೊಂದು ಇಟ್ಕೊಂಡು ಹೋಯ್ತದಲ್ಲ.
ಏನ್ ಸರಿ ಕಾಣಲ್ತ ಕಡೆ.
ಬಿಸಿಲು ಎರಡು ಆಪೋಸಿಟ್ ರೀತಿ.
ಆಪೋಸಿಟ್ ಅಲ್ವೇ? ಈಗ ತೋರಿಸಿದೀವಲ್ವೇ? ಹಾ, ಬಂದೆ ಬಂದೆ.
ಇಲ್ಲ ಇಲ್ಲ ರಮ್ಯಾ.
ನಾಗರಾಜ್ ಅವನ ಹತ್ತಿರ ಇರ್ತಾನೆ ನನ್ನ ಮದುವೆ. ಆಯ್ ಮಾಡು. ಹಾಯ್. ಇವತ್ತು ಆಲ್ಟೋ ಬೆಳಗ್ಗೆ 3 ಗಂಟೆಗೆ ಜೋಟು. ಬೆಳಗ್ಗೆ 3 ಗಂಟೆಗೆ ಪಯಣ. ನಿಮ್ಗೆ ನಾಳೆ ಸಿಗ್ತೀನಿ. ನಾಳೆ ಇವತ್ತಿನ ನಾಳೆ ಎಪಿಸೋಡ್ ನಾಳೆ ಸಾಯಂಕಾಲ ನೋಡೋರಂತೆ. ಇವತ್ತಿನ ಎಪಿಸೋಡ್ ಇವತ್ತು ನೋಡಿ. ಓಕೆ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.